ಮಾಲಿನ್ಯದಿಂದ ದೇಶದ ರಾಜಧಾನಿ ಮತ್ತು ಇನ್ನಿತರ ಕಡೆ ಸಾರ್ವಜನಿಕರು ಸಂಕಷ್ಟ ಎದುರಿಸುವುದನ್ನು ತಾವೆಲ್ಲ ಗಮನಿಸಿದ್ದೀರಿ ನಾವು ಗಿಡ ನೆಟ್ಟು ಕಾಡನ್ನ ಬೆಳೆಸಬೇಕು ಇಲ್ಲದಿದ್ರೆ ಬರುವ ದಿನಗಳಲ್ಲಿ ಒಳ್ಳೆಯ ಗಾಳಿ ನಮಗೆ ಸಿಗುವುದು ಕಷ್ಟವಾಗುತ್ತದೆ ಅದಕ್ಕಾಗಿ ಪ್ರತಿಯೊಬ್ಬ ನಾಗರಿಕರು ಮಕ್ಕಳು ಎಲ್ಲರೂ ಗಿಡ ನೆಟ್ಟು ಅದನ್ನ ಉಳಿಸಿ ಬೆಳೆಸುವುದು ತಮ್ಮ ಕರ್ತವ್ಯವೆಂದು ತಿಳಿದುಕೊಳ್ಳಬೇಕೆಂದು ಬಿಜೆಪಿ ಮಂಡಳ ಅಧ್ಯಕ್ಷರಾದ ಡಾಕ್ಟರ್ ಕೆ ವಿ ಪಾಟೀಲ್ ಕರೆ ಕೊಟ್ಟರು ಇಂದು ಅಜಾತ ಶತ್ರು ಮಾಜಿ ಪ್ರಧಾನಮಂತ್ರಿಗಳಾದ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಸವಿನೆನಪಿಗಾಗಿ ಸ್ಥಳೀಯ ವೀರರಾಣಿ ಚೆನ್ನಮ್ಮ ಕನ್ನಡ ವಿದ್ಯಾಲಯದಲ್ಲಿ ಸಸಿಗಳನ್ನು ನೆಡುವುದರ ಮೂಲಕ ಆಮೇಲೆ ಅವರು ಮಾತನಾಡಿದರು ಪರಿಸರ ಉಳಿಸುವುದು ಬೆಳೆಸುವುದು ಎಲ್ಲರ ಆದ್ಯ ಕರ್ತವ್ಯವಾಗಿದೆ ಎಲ್ಲರೂ ತಮ್ಮ ಇದನ್ನು ಗಮನದಲ್ಲಿಟ್ಟುಕೊಂಡು ತಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣದಲ್ಲಿ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಗಿಡ ಮರಗಳನ್ನು ಹೆಚ್ಚಬೇಕು ಮತ್ತು ಬೆಳೆಸಬೇಕು ಎಂದುವ ಇನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸನ್ನು ನನಸು ಮಾಡಬೇಕೆಂದು ಕರೆ ಕೊಟ್ಟರುವಾ ಕಾರ್ಯಕ್ರಮದಲ್ಲಿ ತಾಲೂಕ ಬಿಜೆಪಿ ಅಲ್ಪಸಂಖ್ಯಾತ मोर्चा ಅಧ್ಯಕ್ಷರಾದ ಜಹೀರ್ ಹಾಜಿ ಮುಕಂದರರಾದ ವಿಜಯ್ ಗುಡುದಾರಿ ಮಹಿಳಾ मोर्चाದ ಜಿಲ್ಲಾ उपाध्यक्षರಾದ ಶಾಲಿನಿ ಇಳಿಗೇರ್ ರಾಧಿಕಾ ಧೂತ್ ಮುρφಪುರ ಸಭೆ माजी ಸದಸ್ಯರಾದ ರಾಜೇಶ್ ಶ್ರೀ ಭೋಸಳೆ ಪ್ರಧಾನ ಕಾರ್ಯದರ್ಶಿಗಳಾದ ಇರುನ್ ಗೌಡ ಹಸ ಗೌಡ ಮುಕಂದರರಾದ ಗಂಗಾಥರ್ ಭೋಸಳೆ ಕೃಷ್ಣ ರಾಠೋಡ್ ದಾನಪ್ಪ ಲಮಾಣಿ ಮಾರುತಿ ಬಂಗಾರಕಡೆ ಕಲ್ಲಪ್ಪ ಬೂದಿಹಾಳ್ ಕೆಂಚಪ್ಪ ಜಾಲಪ್ಪನವರ್ ಸುನೀಲ್ ರಾಠೋಡ್ ವಿಜಯ್ ಜಾಮದಾರ್ ಮತ್ತು ಶಾಲಾ ಶಿಕ್ಷಕಿಯರಾದ ಕುಮಾರಿ ಶಿಲ್ಪಾ ಪತ್ತಾರ್ ಪ್ರೀತಿ ಭಂಗಿ ರತ್ನ ಹನುಮಸಾಗರ್ ನಾಗರತ್ನ ಕೊಪ್ಪಳ್ ಮಾಲಾ ಬಂಡಿಬಡ್ಡರ್ ಪ್ರಭಾ ಗೋಕಾವಿ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ರೀತಿಯಲ್ಲಿ ಇವತ್ತು ನಾವು ಚಿತ್ತೂರು ಗ್ರಾಮೀಣ ಚಿನ್ನಮ್ಮ ಸ್ಕೂಲಲ್ಲಿ ಎಲ್ಲ ಮಕ್ಕಳು ಮತ್ತು ಸಿಬ್ಬಂದಿ ವರ್ಗದ ಜೊತೆಗೆ ಇವತ್ತು ಸಸಿ ನಡುವ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಯಾಕೆ ಸಸಿ ನೆಡುವ ಕಾರ್ಯಕ್ರಮ ಆಗಬೇಕು ಸಸಿ ನಡುವುದರಿಂದ ನಾವು ಆ ಪರಿಸರವನ್ನು ಉಳಿಸ್ಬೇಕಾಗಿದೆ ಇವತ್ತು ನೀವು ನೋಡಬೇಕಾಗಿದೆ ಎಷ್ಟೋ ಕಡೆ ನಾವೆಲ್ಲ ಫಾರೆಸ್ಟು ಇವತ್ತು ಹಳ್ಳಿಗ ಅಂದ ಸಿಟಿ ಎಲ್ಲ ಡೆವಲಪ್ ಆಗ್ತಾ ಇರೋದರಿಂದ ಕಟ್ಟಡ ಬರೋ ಬರೋದರಿಂದ ಸಾಕಷ್ಟು ಮರಗಳನ್ನು ಇವತ್ತು ಕಡಿದು ನಾವು ನಾಶ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ನಾವು ಇಡೀ ಸಮಾಜವನ್ನು ಪರಿಸರವನ್ನು ಉಳಿಸುವಂಥ ಕೆಲಸ ನಮ್ಮೆಲ್ಲರಿಂದ ಆಗಬೇಕಾಗಿದೆ ಅದಕ್ಕೆ ವಿಶೇಷವಾಗಿ ಇವತ್ತಿನ ಮಕ್ಕಳಲ್ಲಿ ನಾ ಕಳಕಡೆಯಿಂದ ಬೇಡಿಕೊಳ್ಳೋದಂತಂದರೆ ಕೇಳ್ಕೊಳ್ಳೋದಂತಂದರೆ ಇವತ್ತು ಸಸಿವನ್ನು ನಾವು ಅಟಲ್ ಬಿಹೇ ವಾಜಪೇಯಿ ಜನ್ಮ ಸತಮಾನೋತ್ಸವ ಸಲುವಾಗಿ ಅಂಗವಾಗಿ ನೀವು ನಿಮ್ಮ ಸ್ಕೂಲಲ್ಲಿ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ ಅದರ ಪ್ರತಿದಿನ ನೀವು ಇವು ಗಿಡಗಳನ್ನು ಸಸಿಗಳನ್ನು ಪೋಷಣೆ ಮಾಡುವಂಥ ಕೆಲಸ ಇಬ್ಬರಿಂದ ಮತ್ತು ಮಕ್ಕಳಿಂದ ಆಗಬೇಕು ಏನಾರ ಗಿಡಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ ಏನಾರ ನೀರು ಕಡಿಮೆ ಬೇಕಂದ್ರೆ ನೀವು ಯಾಕಂದರೆ ಎಲ್ಲರ ಜೊತೆ ನೀವು ಸೇರಿಕೊಂಡು ಇದಕ್ಕೆ ನೀರು ಹಾಕೋದಾಗಲಿ ಅಥವಾ ಏನಾದರೂ ಅದರ ಪೋಷಣೆ ಮಾಡುವಂತದಾಗ್ಲಿ ನಿಮ್ಮಿಂದ ಆಗಬೇಕು ಯಾಕಂದ್ರೆ ಪ್ರಧಾನಮಂತ್ರಿ ಆಗಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು ಇಂಗ್ಲೀಷ್ ಅಂತ ಇವತ್ತೆಲ್ಲ ನಿಮ್ಗೆ ಮೋದಿ ಮೋದಿ ಅಂತ ಅದ ಅವತ್ತಿನ ಟೈಮ್ದಲ್ಲಿ ಒಳ್ಳೆಯ ಆಡಳಿತವನ್ನು ಕೊಟ್ಟವರು ಭಾರತೀಯ ಜನತಾ ಪಕ್ಷದಿಂದ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾಳ ಕಡಿಮೆ ಇದರಿಂದ ಕಡಿ ಜನಸಂಘದಿಂದ ಬಂದು ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿ ದೇಶಕ್ಕೆ ಅನ್ಯಾಯ ಆಗಬಾರ್ದು ದೇಶದಲ್ಲಿರುವಂಥ ಪ್ರತಿಯೊಂದು ಕಡು ಬಡವರಿಗೆ ಇವತ್ತು ಗ್ರಾಮೀಣ ಮಟ್ಟದಲ್ಲಿರುವಂಥ ಎಲ್ಲರಿಗೂ ಸಹಿತ ಸಮಾನ ಹತ್ತು ಸಿಗಬೇಕು ಅವ್ರಿಗೆಲ್ಲರಿಗೂ ಸಮಾನ ಸರಿ ಸಮಾನವಾದ ಭಾಳ ಆಗಬೇಕಂತ ತಿಳ್ಕೊಂಡ್ಬಿಟ್ಟು ಎಲ್ಲರಿಗೂ ಅನುಕೂಲ ಆಗಬೇಕು ಅವಕಾಶಗಳು ಸಿಗಬೇಕು ಕಡುಗಡುವರ ಸಲುವಾಗಿ ಅವರು ಏನವರ ತಲೆಯಲ್ಲಿ ಒಂದು ವಿಚಾರವಿತ್ತು ಆ ವಿಚಾರಧಾರೆಯಾಗಿ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಮತ್ತು ಸರ್ಕಾರವನ್ನು ತ ಬಂದಂಥ ಸಂದರ್ಭದಲ್ಲಿ ಒಳ್ಳೆಯ ಇದನ್ನು ಅಭಿವೃದ್ಧಿ ಕಾರ್ಯಗಳನ್ನು ದೇಶಕ್ಕಾಗಿ ಮಾಡಿದರು ಇವತ್ತು ನೀವು ನೋಡ್ಬೋದು ಹೈವೇಗಳು ಮೊದಲು ರೋಡ್ ಹೆಂಗಿರಲಿಲ್ಲ ನಿಮ್ಮಷ್ಟು ನಾವು ಸಣ್ಣ ಇದ್ದಾಗ ಸಣ್ಣ ಸಣ್ಣ ರೋಡಿದ್ದು ಇವತ್ತು ನೀವು ನೋಡ್ಬೋದು ಹೈವೇ ಎಷ್ಟು ದೊಡ್ಡ ದೊಡ್ಡ ಆಗಿದಾವೆ ಬಳಗಕ್ಕೆ ಹೋಗ್ಬೇಕಾದ್ರೆ ಹುಬ್ಬಳ್ಳಿಗೆ ಹೋಗ್ಬೇಕಾದ್ರೆ ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ನೀವೆಲ್ಲರೂ ಗಮನಿಸಿದ್ರಿ ಆ ಒಂದು ದೃಷ್ಟಿಯಿಂದ ಆಗಿನ ಟೈಮ್ದಲ್ಲಿ ಅಟಲ್ ಬಿಜಾ ಅವರು ಅವರು ಅಭಿವೃದ್ಧಿಪರವಾದಂಥ ಕೆಲಸಗಳನ್ನು ಹಂಕೊಂಡಿದ್ರು ಅವರ ಒಂದು ನೆನಪಿನ ಸಲುವಾಗಿ ಇವತ್ತು ನಿಮ್ಮದೇ ಸ್ಕೂಲಲ್ಲಿ ನಿಮ್ಮ ಸ್ಕೂಲ್ ಆಯ್ಕೆ ಮಾಡ್ಕೊಂಡಿ ಅಂತಂದ್ರೆ ಈ ಸ್ಕೂಲಲ್ಲಿ ಎಲ್ಲರೂ ವಿದ್ಯಾವಂತರ ಜೊತೆಗೆ ನೀವೆಲ್ಲರೂ ಪೋಷಕರು ಮತ್ತು ನಮ್ಮ ಸಿಬ್ಬಂದಿ ಶಾಲೆ ಸಿಬ್ಬಂದಿ ಸಿಗುವಾಗ ಈ ಗಿಡಗಳನ್ನು ಸಂರಕ್ಷಣೆ ಮಾಡುವಂಥದ್ದು ಇವತ್ತು ನಾವು ಹಚ್ಚಿದ್ದೀವಿ ಹೋಗ್ಬಿಟ್ಟು ಅಂತದ್ದು ಆಗೋದಿಲ್ಲ ಏನೇನು ನಾವು ಇವತ್ತಷ್ಟು ಗಿಡಗಳಲ್ಲಿ ನಚಿ ಇವತ್ತು ಗಿಡಗಳನ್ನು ಇಲ್ಲಿ ನೆಕ್ತಿದ್ದೀವಿ ಅವ್ರನ್ನೆಲ್ಲನೂ ಜೋಪಾನ್ ಮಾಡುವಂಥ ಕೆಲಸ ನಿಮ್ಮಿಂದ ಆಗಬೇಕು ಅದಕ್ಕೆ ನಮಗೆಲ್ಲರಿಗೂ ಮತ್ತೊಮ್ಮೆ ಕಳಕಳಿಂದ ನಾನು ಕೇಳ್ಕೊತಾ ಇದ್ದೀನಿ ಇಲ್ಲ ಸಬ್ಬ ಸಿಬ್ಬಂದಿಗಳಿಗೂ ಮತ್ತು ನಮ್ಮ ಆತ್ಮೀಯರಂತ ಗಂಗಾಧರ ಭೋಸ್ಲೆ ಅವರಿಗೂ ಕೂಡ ಬರುವಂಥ ನಿರ್ಮಾಣಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ಮಾಡೋಣ ಏನು ಅಟಲ್ ಬಿಹಾರಿ ವಾಜಪೇಯಿ ಅವರ ಅವರ ನೆನಪಿನಂಗೆವಾಗಿಲ್ಲ ನಾಳೆ ಅವರ ಹುಟ್ಟುಹಬ್ಬ ಇರೋದರಿಂದ ನೆನಪಿನ ಸಲುವಾಗಿ ಇವತ್ತ ಬೇರೆ ಬೇರೆ ಕಡೆ ನಾವು ಬೇರೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕರಿಸಿದಂಥ ಎಲ್ಲ ನನ್ನ ಸ್ಕೂಲ್ ಸಿಬ್ಬಂದಿಗೂ ಮತ್ತು ಅಧ್ಯಕ್ಷರಿಗೂ ಒಂದನೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತದೆ ಎಲ್ಲರಿಗೂ ನಮಸ್ಕಾರ